ಕಳೆದ ನಾಲ್ಕೈದು ದಿನಗಳಿಂದ ಕಂಪ್ಲೇಂಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ದು ಹಿಂದೆ ಮುಂದೆ ನೋಡ್ತಾ ಇದ್ರು ಪ್ರಥಮ್ ಅವರು. ಇವತ್ತು ಗಟ್ಟಿ ನಿರ್ಧಾರ ಮಾಡಿ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ನಾಲ್ಕೈದು ದಿನದಿಂದ ತುಂಬಾ ತಡೆದಿದ್ರೆ ಕಂಪ್ಲೇಂಟ್ ಕೊಡಬಾರ್ದು ಅಂತ, ಇವತ್ತು ನಿರ್ಧಾರ ಮಾಡಿದ್ರೆ ಕಂಪ್ಲೇಂಟ್ ಕೊಡು, ಏನು ಕಾರಣ?
ಸರ್ ಸಾಲ್ವ್ ಆಗುತ್ತೆ, ನಾನು ತಡೆದಿದ್ದೆ ಸರ್. ನೋಡ್ರಿ ಈಗ ನೋಡ್ರಿ ಇವರೇ ತಿರುಗಿಸ್ಬಿಟ್ಟು ಎರಡ್ ಸಾವಿರ ಪೇಜ್ಗಳಲ್ಲಿ ಹಾಕ್ಸೋರೆ ಪ್ರಥಮ್ ಕುಡಿದು ಇದೆಲ್ಲ ಮಾಡಿದ್ದ ಅಂತ. ನನ್ನ ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಆಗುತ್ತೆ ಸರ್. ನಿಮ್ಗೇನು ಕಾಮನ್ ಸೆನ್ಸ್, ನೀವು ಒಬ್ಬ ನಟಾಗಿ ನಿಮ್ಗೊಂಚೂರು ಕಾಮನ್ ಸೆನ್ಸ್ ಬೇಡವೇನ್ರಿ?
ಅವರು ದೇವರು.
ಅದೇ ದರ್ಶನ ಆಗ್ಬೇಕಾಗಿತ್ತು, ಎಲ್ಲೂ ಕಾಣ್ತಾ ಇಲ್ಲ. ರಜಾನೇ ಇವತ್ತು.
ನಿಮ್ಮ ಪೇಜ್ಗಳಲ್ಲಿ ಬರ್ತಾ ಇದೆ ಅಂದಾಗ ನೀವು ಸಾಲ್ವ್ ಮಾಡಿಸ್ತೀನಿ ಅಂತ ನಿಮ್ಮ ಕಡೆಯವ್ರ ಮಧ್ಯದಲ್ಲಿ ಬಂದಿದ್ದಕ್ಕೆ ಹಿಂಗಾಗಿದ್ದು. ಇನ್ನೊಂದ್ಸಲ ಹೇಳ್ತೀನಿ, ನಾನು ವಾಬೇಡಿ ಸರ್. ಸರ್ ನನಗೆ ಯಾರ ಮೇಲೆ ಅನುಮಾನ ಇದೆ ಇವತ್ತು ಅವ್ರ ಮೇಲೆ ಕೊಡ್ತಾ ಇದ್ದೀನಿ ಸರ್. ಇದ್ರ ಹಿಂದೆ ಯಾರಿದ್ದಾರೆ ಅವ್ರ ಮೇಲೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಕೂತ್ಕೊಂಡು ಸೋಷಿಯಲ್ ಮೀಡಿಯಾದ ಹೇಳೋದು ಅದು ಇದು ಅಲ್ಲ ಸರ್. ಏನೋ ನಾನು ಬಾಡಿಗೆ ಕಟ್ಟಿಲ್ವಂತ ಐದು ವರ್ಷದಿಂದ ಇವರ ಇವರಪ್ಪ ಕೊಟ್ಟಿದ್ದಾರೆ ಸರ್.
ಈಗೇನ್ ಮಾಡ್ಬೇಕು ನಂಗೊಂದು ಗೊತ್ತಾಗ್ತಿಲ್ಲ ಮುನಿಯಪ್ಪ.
ಇವರಪ್ಪ ಏನಾರು ಕೊಟ್ಟು ಮಡಗಿದ್ರೆ, ಯಾರಪ್ಪ ಕೊಟ್ಟು ಮಡಗಿದ್ರೆ ಹೇಳಿ ಸರ್.
ಇಲ್ಲ, ನನಗೆ ಗೊತ್ತಿಲ್ಲ ಅದು.
ಯಾರಪ್ಪ ಕೊಟ್ಟಿದ್ರು? ಕೊಟ್ಟಿದ್ರ ಕೇಳಿ. ಇಲ್ಲ ಅಂದ್ಮೇಲೆ ಇವ್ರಿಗೇನು ಸರ್ ಹಕ್ಕಿದೆ ಕೇಳಕ್ಕೆ? ನಾನು ಯಾರ ಜೊತೆ ಒಯ್ತೀನಿ? ಓ ನನ್ನ ಇಷ್ಟ ಸರ್. ಸರ್ ಕೇಳಬೇಕಾದ್ರೂ ನನ್ನ ಹೆಂಡ್ತಿ, ನಾನು ನೂರು ಜನರ ಜೊತೆ ಒಯ್ತೀನಿ ಸರ್ ಕೇಳಕ್ಕೆ. ಅಥವಾ
ಹ್ಮ್ ಕೇಳೋಕ್ ನಿನಗೆ ಹಿಂಗ್ ಅನ್ನಿಸ್ತಾ ಇದೆ, ಇನ್ನು ಅನುಭವಿಸ್ತಾ ಇರೋ ನಾನು ನನಗೆ ಹೇಗಾಗ್ಬಾರ್ದು ತಾತ.
ನೀವು ಯಾರು ಸರ್ ಕೇಳಕ್ಕೆ? ನೀವು ಯಾರ್ರೀ ನೀವು?
ಏ ಏ ಏ ಈ ಕತೆಗಳು ಬೇಡ, ಸುಮ್ಮನೆ ಉಸಿರು ಬಿಡ್ದಂಗೆ ಕುಡಿಬೇಕು. ಏಯ್.
ನನ್ನ ಇಷ್ಟ ಬಂದವ್ರ ಜೊತೆಗೆ ನಾವು ಒಯ್ತೀನಿ. ನಾನು answer for my wife, my family. ನಾನು ಹೋದ್ರು ವಾಪಸ್ ಆತೆ ಮನೆಗೆ ಬರ್ತೀನಿ ಸರ್. ಮನೆಗೆ ಬಂದು ಮನೆ ಕತ್ತೀನಿ ಸರ್. ನಾನೆಲ್ಲ ಕೂತ್ಕೊಂಡು ಕುಡಿದ್ಬಿಟ್ಟು ಇನ್ನೇನೋ ಮಾಡಲ್ಲ ಸರ್. ನಾನು ಯಾವತ್ತೂ ಇನ್ನೆಲ್ಲೂ ಹೋಗಲ್ಲ ಸರ್.
ಆ ಸೆಕ್ಸಿ ಬಾಬಾ.
ನನಗೆ ಗೊತ್ತು ಹೆಂಗಿರ್ಬೇಕು ಅಂತ. ಬಾಯಿ ಮುಚ್ಕೊಂಡಿದ್ರೆ ಸರಿ. ಎರಡು ಸಾವಿರ ಪೇಜಲ್ಲಿ ನನ್ನ ಯಾಕೆ ಹಾಕಿಸ್ತ್ರಿ ನೀವು? ಯಾವ ಸೀಮೆ ಇರೋರಿ ನೀವು?
ನಿಜವಾಗ್ಲೂ ಅವತ್ತು ಅನ್ಕೊಂಡೆ, ಇದಕ್ಕೆ ನಾವು ಲಾಯಕ್ ಇದೀವ ಫಸ್ಟ್ ಆಫ್ ಆಲ್ ಅಂತ.
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇದು ಬೇರೆ ಥರ ಆಗುತ್ತೆ. ನನ್ನ ಸ್ನೇಹಿತರಿಗೆ ಪಾಪ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಹೇಶ್ ನೆನ್ನೆ ಫೋನ್ ಮಾಡಿ, ಇಲ್ಲ ಸರ್ ನಿಮ್ಗೆ ತುಂಬ ಅನ್ಯಾಯ ಆಗ್ತಾ ಇದೆ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ಸೋರೆ. ಏನ್ರಿ ಕಂಪ್ಲೇಂಟ್ ಕೊಡ್ಸೋದು ನೀವು?
ಈಗ ದರ್ಶನ್ ಅವರ ಅಭಿಮಾನಿಗಳು ಒಂದಷ್ಟು ಪ್ರಶ್ನೆಗಳನ್ನ ಎತ್ತಿದ್ರು ಅಲ್ಲಿ.
ಏನಂತ
ಅವತ್ತೇ ಘಟನೆ ಆದ ನಂತರದಲ್ಲಿ ಯಾಕೆ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ, ಮತ್ತೆ ಕುಡಿದು ಒಂದಷ್ಟು ಗಲಾಟೆ ಮಾಡ್ಕೊಂಡ್ರು.
ಯಾರಿಗೊಂದು ನಿಮಿಷ, ಅದು ಬೇಲಿಗೆ ಸಮಸ್ಯೆ ಆಗುತ್ತೆ ಅಂತ ಸುಮ್ಮನಿದ್ದೆ ಸರ್. ಬೇಲಿಗೆ ಸಮಸ್ಯೆ ಆಯ್ತು ಸುಮ್ಮನಿದ್ದೆ. ಅದೇ ದಿನ ಎಸ್ ಪಿ ಏನೇನು ಮೆಸೇಜ್ ಕಳ್ಸೋರು, ಇನ್ಸ್ಪೆಕ್ಟರ್ ಆಗಲಿ ಎಲ್ಲವೂ ನೋಡೋರೆ, ಅವರೇ ಫಾಲೋ ಅಪ್ ಮಾಡ್ಸೋ. ನಾನು ಬೇಡ ಅಂತ ಸುಮ್ಮನಿದ್ದೆ. ಬಟ್ ಇವತ್ತು ಜಾಸ್ತಿ ಆಯಿತು. ಇವತ್ತು ನಾವು ಬಿಸಿ ಮುಟ್ಟಿಸ್ತೀವಿ ಸರ್ ಬೇರೆಯವ್ರಿಗೆ. ನಮಗೆ ಗೊತ್ತು ಏನು ಮಾಡಬೇಕು ಅಂತ. ಸ್ವಲ್ಪ ಹೊತ್ತು ಕಾಯಿರಿ.
I love you.
ಈಗ ಯಾರು ಧಮ್ಕಿ ಧಮಕಿ ಹಾಕಿದ್ರು ಆ ಒಂದು ಸಂದರ್ಭದಲ್ಲಿ ಬೇರೆನೇ ಅಲ್ಲಿ ಮಾತುಕತೆ ನಡೀತಾ ಇತ್ತು, ಇದು ಸೀರಿಯಸ್ ಆದ ವಿಚಾರ ಅಲ್ಲ ಅಂತ ಒಂದಷ್ಟು ಜನ ಹೇಳ್ತಿರುವಂಥದ್ದು.
ಹೌದಾ? ಸೀರಿಯಸ್ ಆಗಿ ವಿಚಾರ, ಚಾಕು ತೋರಿಸ್ಬಿಟ್ಟು ಚುಚ್ಬಿಡ್ತೀನಿ. ಸೀರಿಯಸ್ ಆಗಿ ವಿಚಾರ. ಏ ನಾನು ಹಿಂಗೆ ಹೊಡೆದ್ಬಿಡಿ ಬರೀ ಇಲ್ಲಿಗ ನಿಮಗೆ ಮಾಧ್ಯಮದವ್ರು ನಿಮಗೆ ತೋರಿಸಿ. ಹಾಂ ಸರ್ ಖುಷಿ ಖುಷಿ ಹಂಗೆ ಹೊಡೆದ್ಬಿಟ್ಟೆ. ಆ ಸರ್ ನಗ್ನಗ್ತಾ ಇದ್ದೀನಿ ಸರ್, ನಾನು ಹಿಂಗೆ ಹೊಡೆದ್ಬಿಟ್ಟೆ. ಸುಮ್ಮನಿರ್ತೀರಾ?
ಅಣ್ಣ,
ಸುಮ್ಮನೆ ಇರ್ತೀರಿ ಸರ್. ಏನು ಸರ್ ಅವ್ರ ಜೊತೆ ತಮಾಷೆ ಮಾಡಕ್ಕೆ ಯಾವನ್ ಸರ್ ಅವನು? ಅವನೇನು ದೇಶದ ಪ್ರಧಾನಿನ, ಎಮ್ ಎಲ್ ಎನ, ಮಿನಿಸ್ಟರ್?
ಪ್ರೀತಿಯಿಂದ ನಿಮ್ಮ ಮನೆ ಆಳ್ ಅಂತ ಅನ್ಕೊಳ್ರಿ. ದಾಸ ಅಂದ್ರು ಕರೆದು ಆಯ್ತು, ನಾವು ಕರೆದು ನೋಡ್ತೀವಿ.
ನಾನು ನೂರು ಜನರ ಜೊತೆ ಹೋಗ್ತೀನಿ ಸರ್.
ಎಲ್ಲಿಗೆ ದನ ಮೀಸಕ?
ಕೇಳ ಆನ್ಸರ್ ಕೇಳ್ಬೇಕಾದ್ರೆ ನನ್ನ ಹೆಂಡತಿ, ಯಾವ ಮಗನಿಗೂ ರೈಟ್ಸ್ ಇಲ್ಲ.
ಅದೇ ಆ, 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 ಐ, ಟ್ರ್, I, I. ಅಲ್ಲ, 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 ಅಲ್ಲ.
ಮುಚ್ಕೊಂಡು ಒಬ್ಬ ನಟ ಅಂದಮೇಲೆ ನಿಮ್ಗೆ ಏನೋ ಜನ ಪ್ರೀತಿ ಕೊಟ್ಟಾಗ ಅದನ್ನ ಮುಚ್ಕೊಂಡು ಹಂಗಿರ್ಬೇಕು.
ನಿಮ್ಮೆಲ್ಲರೂ ಅನಂತ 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 ಧನ್ಯವಾದಗಳಣ್ಣ.
ಇದು ಅದನ್ನೇ ಏನು ಮಾಡ್ಕೊಳಕ್ಕಾಗ ಸರ್? ಸರಿ ಆಯ್ತು, ಒಂದು ಕೆಲಸ ಮಾಡಿ. ನಿಮ್ಮನ್ನೆಲ್ಲ ಕೇಳ್ತಾರೆ, ನಮ್ಮ ಬಾಸ್ದು ಏನೂ ಕಿತ್ಕೊಳಕ್ಕಾಗಲ್ಲ ಅಂತ. ಕಿತ್ಕೊಳಕ್ಕೆ ಅಲ್ಲೇನಿದೆ ಸರ್? ವಿಗ್ ವಿಗ್ಗಲ್ಲಿ ಏನು ಕಿತ್ಕೊಳ್ಳೋಣ ಸರ್?
ಏನ್ರಿ ಕಿತ್ಕೊಳ್ತೀರ ನಂದು?
ವಿಗ್ಗಲ್ಲಿ ಏನು ಕಿತ್ಕೊಳ್ಳ? ಇನ್ನು ಮೀಸೆ ಗಡ್ಡ, ಅವ್ರ ಗಡ್ಡನೇ ಬಿಡಲ್ಲ ಸರ್.
ಆ ನಿಮ್ಗೆ ಯೋಗ್ಯತೆ ಇದೇನ್ರಿ ನನ್ ಕಿತ್ಕೊಳಕ್ಕೆ?
ಇನ್ನೊಂದು ಕಿತ್ಕೊಂಡು ನಾನು ಇದು ಇನ್ನು ಯಾವ್ದನ್ನು ಕಿತ್ಕೋಬೇಕು ಹೇಳಿ
ನಂದೊಂದು ಶತಾನು ಕಿತ್ಕೊಳಕ್ಕಾಗಿಲ್ಲ ನಿಮ್ಗೆ.
ಸರ್?
ಈಗ ನಿಮ್ಮ ನೇರ ಹೋರಾಟ ಯಾರಿಗೆ?
ನಾನು ಯಾಕೆ ಅಲ್ಲಿ ಕೈ ಹಾಕ್ಲಿ ಸರ್?
ಯಾಕಂದ್ರೆ ಧಮಕಿ ಹಾಕಿದ್ದು ಅಂತ, ಮನೆ ತನಕ ಬಂದಿತ್ತು ಅಂತ ಏನಾದ್ರು ಬೆದರಿಕೆ ಹಾಕಿದಾರ ಅಂತ?
ಮನೆ ತನಕ ಬಂದಿತ್ತು, ಈಗ ಪೊಲೀಸ್ ವೈಯಕ್ತಿಕವಾಗಿ ಹೇಳಿದ್ದಾರೆ, ಇದು ಬೇರೆ ಥರ ಆಗ್ತಾ ಇದೆ. ಅದು ಕಿತ್ಕೊಳ್ಳೋದು ಒಂದು ಏನಾದ್ರು ಉತ್ತರ ಕೊಡಿ. ಇವತ್ತು ಅದೇನು ಕಿತ್ಕೊಳ್ಳೋಕ್ಕಾಗುತ್ತೋ ತೋರಿಸ್ತೀವಿ ಸರ್. Thank you sir.
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಅಲ್ಲ, ಇವ್ರಿಗೆ ಒಂದು ಪ್ರಶ್ನೆ ಲಾಸ್ಟ್ ಕೇಳೋದು, ಚುಚ್ಚೋಗಿ ಬಂದಿದ್ದಕ್ಕಲ್ವಂದ್ರೆ ಒಬ್ಬ ಮನುಷ್ಯ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು, ಅದೊಂದು ಯಾರು ಅರ್ಥ ಮಾಡ್ಕೊಳ್ಳಿ ಜನಗಳೇ. ದಯವಿಟ್ಟು ಚುಚ್ಚೋ ಮಟ್ಟಕ್ಕೆ ಬಂದಿದ್ದಕ್ಕೆ ಇಷ್ಟು ಕೋಪದಲ್ಲಿ ಮಾತಾಡ್ತಾ ಇರೋದು. ನೀವು ವಿಗ್ ಹಾಕತ್ತಿರೋ, ಚಡ್ಡಿ ಹಾಕತ್ತಿರೋ, ಯಾವನಿಗೆ ಗೊತ್ತು, ಯಾವನಿಗೆ ಬೇಕದು?
ಅಲ್ಲ, ಬೂಬ್ಸ್ ಬಮ್ಸ್.
ನೀವು ಚುಚ್ಚೋಗಿ ಬಂದಿದ್ದಕ್ಕೆ, ನಿಮ್ಮ ಕಡೆ ಬಂದಿದ್ದಕ್ಕೆ, ನಿಮ್ಮ ಸೆಲ್ಲಲ್ಲಿ ಇದ್ದವ್ನು ಚುಚ್ಚೋಗಿ ಬಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು. ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ತಲೆ ಇದ್ರೆ ಇಟ್ಕೊಳ್ಳಿ, ಅರ್ಥ ಆಯ್ತಾ?
ಕರೀತಾ ಇದ್ರಲ್ಲ ಅಣ್ಣ, ನಿಮ್ಮೆಲ್ಲರೂ ಪಾದಗಳಿಗೂ ನಾನು ಇಲ್ಲಿಂದಾನೇ ದಂಡ ಹೊಡಿತೀನಿ ಅಣ್ಣ. Thank you ಅಣ್ಣ.
ನಾನು ಊರಿಗೆ ಬಿಡ್ತಾ ಇದ್ದೀನಿ, ಬದನೆಕಾಯಿ ತೊಟ್ಟು ಯಾವ ಮಗನಿಗೆ ಯಾವ ಸ್ಟಾರ್ಗೆ ಏನಕ್ಕೆ ಎದುರ್ಕೋಬೇಕು ನಾನು? ಯಾವ ನೀನು?
ನಾವ್ ಯಾವುದೇ ಥರದ ಬಾಸು ಅಲ್ಲ, ಏನೂ ಅಲ್ಲ, ನೀವುಗಳು ನಮ್ಮ ಬಾಸು.
ಅರ್ಥ ಆಯ್ತಾ? ಇದ್ರ ಜೊತೆಗೆ ನಿಮ್ಮ ಹೀರೋ ಜೊತೆ ಸೆಲ್ಲಲ್ಲಿ ಇದ್ದವರು ಪ್ರಾಣ ಬೆದರಿಕೆ ಹಾಕಿಂದ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದು ಯಾಕೆಂದ್ರೆ ಆ ಹೀರೋ ಜೊತೆಲಿ ಇದ್ದವರು, ಬ್ಯಾರಿಕಲ್ಲಿ ಇದ್ದವರು ಚುಚ್ಚೋಕೇನು ಬಂದಿದ್ದಕ್ಕೆ ನಿಮ್ಮನ್ನ ನಾನು ಪ್ರಶ್ನೆ ಮಾಡ್ತಾ, ನೀವು ಇಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡಿ, ಕೊಟ್ಟು ಹೋಗ್ಬೇಕು. ಆಗಲ್ಲ ಅಂದ್ಬಿಟ್ರೆ ನಾವು ಉಪವಾಸ ಅದಕ್ಕೆ ಮಾಡ್ತಾ ಕೂತಿರೋದು. ನಾನು ಸಿನಿಮಾ ಬಿಟ್ಟು ಊರಿಗೆ ಹೋಗ್ತಾ ಇದ್ದೀನಿ, ಬೇರೆಯವ್ರಿಗೆ ಅಟ್ಲೀಸ್ಟ್ ಇಂಡಸ್ಟ್ರಿ ಉಪಯೋಗ ಆಗಲಿ, ಈ ದೌರ್ಜನ್ಯಗಳು ನಿಲ್ಲಲಿ, ಎಲ್ಲ ಪೇಜಸ್ಸು ಡಿಲೀಟ್ ಆಗಬೇಕು, ಇದು ಮೋಸ್ಟ್ ಇಂಪಾರ್ಟೆಂಟ್. ಇನ್ನೊಂದೇನಂದ್ರೆ ನಿಮ್ಮ ಸೈಲೆನ್ಸ್ಗೆ ನೀವು ಉತ್ತರ ಕೊಡಬೇಕು. ಎಲ್ಲ ನೋಡಿ ಮಜಾ ತಗೋತಾ ಇದಿರಲ್ಲ ಹೀರೋ, ಎಲ್ಲ ಮಜಾ ತಗೋತಿರಲ್ಲ, ಆಯ್ತಾ? ಈ ಪುಡಾಂಗಳು ತಗಡುಗಳು ಯಾರ್ಯಾರು ಇದಾರೆ ನಿಮ್ಮ ಪೇಜಸ್ಸು, ಪುಡಾಂಗಳು ತಗಡು ನನ್ನ ಮಕ್ಕಳೆಲ್ಲ ಬರಬೇಕು,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅವರೆಲ್ಲರಿಗೂ ಬಿಸಿ ಮುಟ್ಟಿಸ್ಬೇಕು. ನೀವು ವಿಡಿಯೋ ಮಾಡಿ ಹೇಳ್ಬೇಕು, ಇನ್ಮೇಲೆ ಯಾವ ಕಲಾವಿದ್ರು ವಿಚಾರಕ್ಕೆ ಹೋಗ್ಬಾರ್ದು. ನಂದೇ ಸುಟ್ಟೋಗೈತಪ್ಪ, ಅರ್ಕೊಂಡು ಸುಟ್ಟೋಗೈತೆ, ನಂದೇ ನೂರೈವತ್ತು ಸಮಸ್ಯೆ ಐತೆ, ಮುಚ್ಕೊಂಡು ಕೂತ್ಕೊಂಡ್ರು ನನ್ನ ಹೆಸರು ಹಾಳು ಮಾಡಿಬಿಟ್ಟು ನನಗೆ ಯಾವ ಫ್ಯಾನ್ ಪೇಜು ಬೇಡ, ಇರೋ ಕೇಸಿಂದ ಹೊರಗಡೆ ಬಂದು ಆರಾಮಾಗಿರ್ತೀನಿ ಅಂತ ನೀವು ಕೂತ್ಕೊಂಡು ಹೇಳ್ಬೇಕು. ಇದನ್ನ ಕ್ಲಾಸಾಗಿ ಹೇಳಿ.
ಇರೋ ಮನೆ, ಏಯ್ ಇರ.
ಸ್ಪೆಷಲಿ ಶಿವಣ್ಣ ಅವರು, ಧ್ರುವ ಅವರು, ಇನ್ಯಾವ ಕಲಾವಿದರು, ಧನಂಜಯ ಅವರು, ಯಾರು ಕಲಾವಿದರು ಯಾರ್ಯಾರಿದ್ದಾರೆ ಎಲ್ಲ ಕಲಾವಿದರು, ಯಾರಿಗೂ ರಮ್ಯಾ ಅವರು specially, I respect Ramya ma'am. ಇನ್ನೊಂದು ವಿಚಾರ ಹೇಳ್ತೀನಿ, ಅದೇನೋ ಆ ಅಮ್ಮ ಸಿನಿಮಾ ನಿಲ್ಲಿಸಿ ರಮ್ಯಾ ಅವರು ಹದಿಮೂರು ವರ್ಷ ಆಗಿದೆ ಸಿನಿಮಾ ಆ್ಯಕ್ಟಿಂಗ್ ಅಂತ, ಇವತ್ತಿಗೂ ಅವ್ರನ್ನ ಸ್ಯಾಂಡಲ್ವುಡ್ ಕ್ವೀನ್ ಅಂತಾರೆ. ಅವ್ರನ್ನ ನಿಮ್ಮ ಕಡೆಯವ್ರು ಅಷ್ಟೆಲ್ಲ ಅಶ್ಲೀಲ ಮಾಡಿ ಅದಕ್ಕೆ ದಾಖಲೆ ಏನು, ಸಾಕ್ಷಿ ಏನು ಅಂತ ಕೇಳ್ತಾರೆ. ಕಾಮನ್ ಸೆನ್ಸ್ ಬೇಡ ಕೇಳೋರ್ಗಾರುವೆ.
ಎಲ್ಲೋ ಕೇಳ್ದಂಗಿದೆ, ಅಷ್ಟು ಐಡಿಯಾ ಇಲ್ಲ.
ನಿಮ್ಗೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ, ಕೇಳಿಸ್ಕೊಡಿ. ಅವರು ಈಗಲೂ ರಮ್ಯಾ ಅವ್ರು ಹಾಕೊಂಡಿರೋ ಚಪ್ಪಲಿನ ಒಂದು ಹರಾಜಿಗೆ ಅಂತ ಹಾಕ್ಬಿಟ್ಟು ಒಂದು ಒಳ್ಳೆ ಕೆಲಸ ಕೊಡ್ತೀನಿ, ಇವತ್ತು ಎರಡರಿಂದ ಐದು ಲಕ್ಷಕ್ಕೆ ಹೋಗುತ್ತೆ. ಅದು ರಮ್ಯಾ ಅವ್ರ ಕ್ರೇಜು. ಅವ್ರನ್ನ ತಗೊಂಡು ಚುಚ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನೀನು ಇದಕ್ಕೆ ಬಂದಿದ್ದೆ ದತ್ತಲ್ಲಿ ಇದು ಮಾಡ್ಕೊಂಡೆ, ಎಲ್ಲ ಬೇಡ ಸರ್, ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತೀನಿ, ನಿಮ್ದು ಏನಿದೆಯೋ ಕೆಲಸ ನೋಡ್ಕೊಂಡೋಗಿ. ಮಾಫಿಯಾ ನಡೆಸೋದೆಲ್ಲ ನಡೆಸಬಾರ್ದು. ಹೇ ನಾನೇ ಊರ್ಗೋಯ್ತೇನೆ ಬದನೆಕಾಯಿ ತೊಟ್ಟು, ನಿಮ್ಗೆ ಯಾಕೆ ಸರ್ ಹೆದರ್ಕೋಬೇಕು?
ಪ್ರಥಮ ಒಂದು ವಿಚಾರ ಒಂದು ವಿಚಾರ ಇದುವರೆಗೆ ಹೇಳ್ತಾ ಇದ್ರಿ ಯಾವ ನನ್ನ ಮಗನೂ ನಾನು ಏನು ಮಾಡ್ಕೊಳಕ್ಕಾಗಲ್ಲ ಅಂತೇಳಿ.
ಹೇಳಿ ಹೇಳಿ ಸರ್. ಹ್ಞೂ
ಈಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಿ, ನಾನು ಬೆಂಗಳೂರು ಬಿಟ್ಟು ಹೋಗ್ತೀನಿ ಅಂತೇಳಿ.
ಸಿನಿಮಾ ಬಿಟ್ಟು ಹೋಗ್ತೀನಿ ಅಂತೇಳಿ.
ಏನ ಯಾರು ಭಯ ಬೀಳ್ತಾ ಇದೀರಾ ಏನಂತ, ಏನು ವಿಚಾರಕ್ಕೆ?
ಮನೇಲಿ ಡ್ಯಾಮೇಜ್ ಆಗಿದೆ, ಮನೇಲಿ ಪರ್ಸ್ನಲ್ ಲೈಫಲ್ಲಿ ಡ್ಯಾಮೇಜ್ ಆಗಿದೆ ಸರ್.
ಅದವ್ರ ಫ್ಯಾಮಿಲಿ ಮ್ಯಾಟ್ರು, ನೀನ್ ಯಾಕೋ ಟೆನ್ಷನ್ ಆಗ್ತೀಯಾ?
ದಯವಿಟ್ಟು ನಾನು ಯಾವತ್ತೂ ಹೇಳ್ತಾ ಇಲ್ಲ. ಕಾನೂನಾತ್ಮಕವಾಗಿ ನಮ್ಮ ವಯಸ್ಸಿಗೆ ಏನು ಗೊತ್ತಾಯ್ತು ಸರ್, ಆಕೆ ಹತ್ರ ಫೋನ್ ಇಲ್ಲ ಸರ್, ನೀವು ಕೇಳೋದು ನ್ಯಾಯ ಇದೆ, ಅವ್ರು ತುಂಬ ಹೆದರ್ಕೊಂಡಿದ್ದಾರೆ ಸರ್. ಸರ್ ನನ್ನ ಪರ್ಸ್ನಲ್ ಲೈಫು ಯಾವತ್ತಾರು ಹೊರಗಡೆ ತಂದು ಸರ್ ಇಷ್ಟೆಲ್ಲ ಕೇಳ್ತೀರಾ? ವಿನಮ್ರತೆಯಿಂದ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ಮಾಧ್ಯಮಗಳು ಕಲರ್ಸು ಸುವರ್ಣ ಯಾವುದೇ ಶೋ ಮಾಡಿದ್ರು ಪ್ರಥಮ್ ನಿಮ್ಮ ವೈಫನ್ನು ಕರ್ಕೊಂಬನ್ನಿ ಅಂತ ಎಷ್ಟು ಸಲ ಕೇಳಿದ್ರು? ಯಾವ ಡಿ ಕೆ ಡಿ ಶೋ ಮಾಡಿದಾಗಲೂ ಫ್ಯಾಮಿಲಿ ರೌಂಡ್ ಇತ್ತು, ನನ್ನ ವೈಫ್ ಬರಲ್ಲ, ನನ್ನ ಕ್ಯಾಮ್ರಾ ಮುಂದೆಲ್ಲ ತಂದು ನಿಲ್ಲಿಸ್ಬೇಡ್ರಿ, ನಿಮ್ದೇನಿದೆ ಮಾಡ್ಕೊಳ್ಳಿ. ನಾನು ಅವ್ರನ್ನ ಹೋಗಿ ಬನ್ನಿ ಅಂತಲೇ ಕರೆಯೋದು, ಅವರು ನನ್ನ ಹೋಗಿ ಬನ್ನಿ ಅಂತಲೇ ಅಂತಾರೆ. ಇವತ್ತಿಗೂ ನಮ್ಗೆ ಹೆಂಗಿದೆ, ಇವನ್ ಜೊತೆ ಹೆಂಗೆ ಬಾಳ್ತಾರೋ ಅಂತ ಕೂತ್ಕೊಂಡು ಇವ್ರು ಪೇಜಸ್ ಅವ್ರು ಕಾಮೆಂಟ್ ಹಾಕೋದು. ಸರ್ ನಾವು ಚೆನ್ನಾಗಿದ್ದೀವಿ ಸರ್, ನೀವು ಹೆಂಗೆ ಬಾಳ್ತಾರೋ ಅಂದ್ಬಿಟ್ಟು ಬಾಳ್ನೆ ಹಾಳು ಮಾಡೋಕೆ ಅವ್ರು ಬಿಟ್ಬಿಡಲ್ಲ ಸರ್, ಅರ್ಥ ಆಯ್ತಾ? ನಿಮ್ದು ಏನೋ ನೂರೇ ಸರ್. ಆಮೇಲೆ ಇನ್ನೊಂದು ಯಾವುದೋ ಇಪ್ಪತ್ತು ಸಾವಿರ ಅದೊಂದು ಪೇಜ್ಗಳಲ್ಲಿ ಫೇಕ್ ಪ್ರೊಪಗಂಡ ಹಬ್ಸ್ತಾ ಇದ್ದಾರೆ. ಇವ್ನು ಇಪ್ಪತ್ತು ಸಾವಿರ ಕೊಟ್ಟಿಲ್ಲ, ಐದು ವರ್ಷದ ಬಾಡಿಗೆ ಕಟ್ಟಿಲ್ಲ, ಇವ್ರ ಅಪ್ಪ ಕೊಟ್ಟಿದ್ನ? ನಾ ಹೇಳ್ತೀನಿ, ನಾನು ನೂರು ಜನರ ಜೊತೆ ಹೋಯ್ತೀನಿ ಸರ್. ಯಾಕೆ ನಿಮ್ಮ ಮನೆಯವ್ರ ಹತ್ರ ಹೋದ್ನ, ನಿಮ್ಮ ನೀವು ಯಾರನ್ನೋ ಓಡಾಡ್ತಾ ಇದ್ರಲ್ಲ ಅವ್ರ ಜೊತೆ ಹೋದ್ನಾ, ಅಥವಾ ನಿಮ್ಮ ಜೊತೆಗಿರೋರ್ ಜೊತೆಗೆ ಹೋದ್ನಾ, ಯಾರ ಜೊತೆಗೆ ಹೋದ್? ನನ್ನ ಇಷ್ಟ ಬಂದವ್ರ ಜೊತೆಗೆ ಹೋಗ್ತೀನಿ, ನೀವು ಯಾರು ಸರ್ ಕೇಳಕ್ಕೆ? Sir last but not least sir, ಇದೊಂದು ವರ್ಡ್ ಹೇಳಿ ನಿಮ್ಮ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಸರ್. ನೀವು ಒಂದು ನೀವು ನನ್ನನ್ನು ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನಿಮ್ಮ ನೀವು ನೋಡ್ಕೊಂಡು ಮಜಾ ತಗತ್ತಂದ್ರೆ ನಿಮ್ಮ ಬಾಸಿಗೆ ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದೀವಿ ಸರ್ ಅಷ್ಟೇ. ಸೊ ಎರಡು, ಅವ್ರು ಬರಲೇಬೇಕು. ನೀವು ನಿಮ್ಮ ಬಾಸಿಗೆ ಸಪೋರ್ಟ್ ಮಾಡಿಕೊಂಡು ಪರ್ಸ್ನಲ್ ಟಾರ್ಗೆಟ್ ಮಾಡಿದ್ರೆ ಅವ್ನು ಅಲ್ಲೋದ ಇಲ್ಲೋದ ಯಾರ ಜೊತೆ, ನಾನು ನೂರು ಜನರ ಜೊತೆ ಹೋಗ್ತೀನಿ, ಅದನ್ನು ನೀವು ಕೇಳೋ ರೈಟ್ಸ್ ನಿಮಗಿಲ್ಲ ಸರ್. ಅರ್ಥ ಆಯ್ತಾ? ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದರೆ ನೀವು ಬಂದರೆ ಎಲ್ಲ ತಿರುಗಿ ನೋಡ್ತಾರೆ, ಬಮೆ ದಿಮಾಕನ್ನು ಫಸ್ಟ್ ಬಿಡಿ ಸರ್. ನೀವು ಸುಮ್ಮನಿದ್ರೆ ನಾವು ಸುಮ್ಮನಿರ್ತೀವಿ. ನನ್ನ ವಿಚಾರಕ್ಕೆ ಬಂದರೆ ನಾನು ಯಾರನ್ನೂ ಟಚ್ ಮಾಡಲ್ಲ. ನಿಮ್ಮ ಫ್ಯಾನ್ಸ್ ನನಗೆ ಬರ್ತಾರಲ್ಲ ಸರ್, ನಾನು ನಿಮ್ಗೆ ಎಲ್ಲಿ ಬಿಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಟಿಸ್ತಾ ಇದ್ದೀನಿ, ಉಪವಾಸ ಮಾಡ್ತಾ ಇದ್ದೀನಿ ಸರ್. ಹೆಚ್ಚು ಕಡಿಮೆ ಆಗಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್, ಯಾರು ಮುಟ್ಟಿಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಟಿಸ್ತಾರೆ. ಇದು ಎರಡು. ಇದಕ್ಕೂ ನೀವು ಬಗ್ಗದೆ ಮತ್ತಷ್ಟು ಟ್ರಾಲ್ ಪೇಜು ಅಥವಾ ನಿಮ್ಮ ಫ್ಯಾನ್ ಪೇಜಲ್ಲಿ ಅದು ಯಾವುದೋ ಡುಬಾಕ್ ನನ್ನ ಮಕ್ಕಳು ಯೂನಿವರ್ಸಿಟಿ ಡುಬಾಕ್ ಯೂನಿವರ್ಸ್ ಅಂತೆ ಈ ನನ್ನ ಮಕ್ಕಳಿಗೆ ಸರ್. ಯೂನಿವರ್ಸಲ್ಲಿ ಸಣ್ಣ ಹಣ ಕುಣ ತಣ ತಣ ಅಟಾಕ್ ಚಟಾಕ್ ತುಟುಕ್ಕು ಸಮ ಇಲ್ಲ ಈ ನನ್ನ ಮಕ್ಕಳು. ಡಿ ಯೂನಿವರ್ಸ್ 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 ಅಂದ್ರೆ ಏನ್ರೋ ಪೆಂಗ್ಮುಂಡೇವಾ?
ಇಡೀ ಬ್ರಹ್ಮಾಂಡ ಇಬ್ರು ಯೂನಿವರ್ಸ್ಗೆ ಒಡೆಯ ವಿಷ್ಣು ಪರಮಾತ್ಮ, ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು. ಇವ್ರು ಡಿ ಯೂನಿವರ್ಸ್, ಡಿ ದೇವರು ಸರ್. ಆಗಿ ಬಂದಿರೋದು ಅವ್ರು ಕಳಿಸಾಗಿದೆ ಎಫ್ ಐ ಆರ್ ಕಾಪಿನ. ಆಮೇಲೆ ಇನ್ನೊಂದೇನು ಗೊತ್ತಾ, ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಕಾಪಿ ಕಳಿಸಿದ್ದಾರೆ. ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್. ಇದು ಇವತ್ತು ಯಾಕೆ ಇಷ್ಟು ರೆಬಲ್ ಆದೆ ಅಂತ ಇದೊಂದು ತಿಳ್ಕೊಂಬಿಡಿ ಸರ್. ಇಪ್ಪತ್ತೆರಡನೇ ತಾರೀಕು ಇಶ್ಯೂ ಆದಮೇಲೆ ನೀವೆಲ್ಲ ಒಂದು ತೋರಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು ತೋರಿಸ್ತೀನಿ ಸರ್. ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದ್ಸಲ ನೋಡಿ ಸರ್, ದಯವಿಟ್ಟು ಒಂದು ಸೆಕೆಂಡ್ ನೋಡಿ. ಹಾಂ ಆಯ್ತಾ ನೋಡಿ ಸರ್, ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕು ಹೋಗಿ ಭೇಟಿ ಮಾಡಿ ಬಂದೆ. ಬರ್ತಾ ಇದ್ದಂಗೆ ಇವ್ರ ಆಪ್ತ ಒಬ್ಬ ಫೋನ್ ಮಾಡಿದ್ರು, ಶಿವ ಅಂತ, ಕಾಡು ಶಿವ ಅವ್ರು ಫೋನ್ ಮಾಡಿ, ಪ್ರಥಮ್ ಅವರೇ ಕೂತ್ ಮಾತಾಡ್ಕೊಂಡು ಈಗಲೇ ನನ್ನ ಸಮಸ್ಯೆ ಅಲ್ಲಿಗೆ ಮುಗ್ದೋಯ್ತಾ ಇತ್ತು. ಸುಮ್ಮನೆ ಇರ್ತೀನಿ ಅಂತ ನಾನು ಒಂದು ವಾರದಿಂದ ಸುಮ್ಮನಿದ್ದೆ. ಎಲ್ಲ ಬೈದ್ರು, ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ. ದೊಡ್ಡವರು ಅನ್ನೋ ಕಾರಣ ಗೌರವ ಕೊಟ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ಮ ಪೇಜ್ ಅವ್ರಿಗೆ? ನೀವು ಹಾಕ್ಸಿ ಏನು ಎರಡು ಸಾವಿರ ಪೇಜಲ್ಲಿ ಮಾಡಿಸ್ತಾ ಇರೋದು ಏನಂತ? ಅವನು ಇದು ಕೊಟ್ಟಿಲ್ವಂತೆ, ಏ ಎರಡು ಸಾವಿರ ಐದು ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ, ಅದ್ಯಾರ ಜೊತೆಗೆ ಹೋದ? ನಾನು ಹೋದ್ರೆ ನೂರು ಜನರ ಜೊತೆ ಹೋಯ್ತೀನಿ ಸರ್. ನನ್ನ ಹೆಂಡತಿ ಮಾತ್ರ ಕೇಳ್ಬೇಕು, ನಿಮಗೆ ರೈಟ್ಸ್ ಇಲ್ಲ ಸರ್. ಯಾಕೆ ನಿಮ್ಮ ಅನ್ಲ ಈಗ ಸುಮ್ಮನೆ ಕೂತ್ಕೋಬೇಕು. ನಮ್ಮ ಕೋಪ ಬರ್ಸ್ಬಾರ್ದು ಸರ್, ಬೇಜಾರು ಮಾಡಬಾರ್ದು ಸರ್, ನೋಯಿಸ್ಬಾರ್ದು, ನಿಮಗೆ ನೋಯಿಸ್ತೀವಿ ಸರ್. ಸುಮ್ಮನೆ ನಿಮ್ದು ಏನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್. Thank you sir. ಇವತ್ತಿಂದ ನಮ್ಮ ಉಪವಾಸ ನಡೆಯುತ್ತೆ, ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು. ಹೆಚ್ಚು ಕಡಿಮೆ ಆದರೆ ನೀವು ಜವಾಬ್ದಾರಿ ಆಗ್ತೀರಿ.